ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಏನೇನೋ ಆಗ್ಬಿಡುತ್ತೆ ಅನ್ನುವಂಥ ಮಾತು. ಆದರೆ ಏನೂ ಆಗಲಿಲ್ಲ. ಯಾಕಂದರೆ ಯಾವ ವಿಚಾರದ ಬಗ್ಗೆ ಚರ್ಚೆ ನಡಿಬೋದು ಅಂತ ಅಂದ್ಕೊಂಡಿದ್ರಲ್ಲ, ಆ ವಿಚಾರದ ಬಗ್ಗೆ ಚರ್ಚೆ ನಡಿಲೇ ಇಲ್ಲ. ಹಿಂಗಾಗಿ ಏನು ಅಂತಂದರೆ ಡಿನ್ನರ್ ಮೀಟಿಂಗ್ನಲ್ಲಿ ಯಾವ ಬಾಂಬು ಸಿಡಿಲಿಲ್ಲ. ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಕೂಡ ಆಗಲಿಲ್ಲ. ಎಲ್ಲರೂ ಕೂಡ ಊಟಕ್ಕೆ ಸೇರಿದ್ರು. ಬಿಹಾರ ಎಲೆಕ್ಷನ್ ಬಗ್ಗೆ ಮಾತ್ರ ಚರ್ಚೆ ಆಯಿತು ಅಂತ. ಅಂದರೆ ಈ ವಿಧಾನಸಭಾ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಹಾರದಲ್ಲೇನು ಚುನಾವಣೆ ನಡೆಯುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಕಾರ್ಯತಂತ್ರದ ಬಗ್ಗೆ ಒಂಥರ ಅಚ್ಚರಿ ಅನಿಸುತ್ತೆ. ಬಿಹಾರದ ಚುನಾವಣೆಯ ಕಾರ್ಯತಂತ್ರದ ಬಗ್ಗೆ ಈ ರೀತಿ ಡಿನ್ನರ್ ಮೀಟಿಂಗ್ನಲ್ಲಿ ಆಗುವಂಥ ಸಭೆ ನಾವು ನೀವು ಅಂದ್ಕೊಳ್ಳೋಕೆ ಸಾಧ್ಯನಾ? ಆದರೆ ಹೊರಗಡೆ ಬಂದಂಥ ಎಲ್ಲ ನಾಯಕರುಗಳು ಹೇಳಿದ್ದು ಅದನ್ನೇ. ಬಹುಶಃ ಬೇರೆ ಕಾರಣಕ್ಕೆ ಅಂತ ಸೇರಿ ಅದಾದಮೇಲೆ ಏನಾದರೂ ಬದಲಾಯ್ತಾ ಗೊತ್ತಿಲ್ಲ. ಅಂತೂ ಇಂತೂ ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತ್ರ ಮಾತುಕತೆ ಸೀಮಿತ ಆಯ್ತಂತೆ. ಬನ್ನಿ ಹಾಗಾದರೆ ಬಹಳ ಕುತೂಹಲ ಮೂಡಿಸಿದಂಥ ಡಿನ್ನರ್ ಮೀಟಿಂಗ್ನಲ್ಲಿ ನಡೆದದ್ದೇನು ಬನ್ನಿ ನೋಡೋಣ.
ನವೆಂಬರ್ ಕ್ರಾಂತಿ, ಸಂಪುಟ ಪುನರ್ರಚನೆ, ನಾಯಕತ್ವ ಬದಲಾವಣೆ, ಹೀಗೆ ಹಲವು ವಿಚಾರಗಳು ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಜೋರಾಗೇ ಸದ್ದು ಮಾಡ್ತಿವೆ. ಸಂಪುಟದ ಸಹೋದ್ಯೋಗಿಗಳಿಗೆ ನಿನ್ನೆ ರಾತ್ರಿ ಕಾವೇರಿ ನಿವಾಸದಲ್ಲಿ ಸಿಎಂ ಆಯೋಜಿಸಿದ್ದ ಔತಣಕೂಟ ಕೂಡ ಇದೇ ವಿಚಾರಗಳ ಸುತ್ತಲೇ ಚರ್ಚೆಗಳು ಗಿರಿಕಿ ಹೊಡಿತಾ ಇದ್ವು. ಆದ್ರೀಗ ಸಿಎಂ ಆಯೋಜಿಸಿದ್ದ ಈ ಡಿನ್ನರ್ ಮೀಟಿಂಗ್ನಲ್ಲಿ ಸಂಪುಟ ಪುನಾರಚನೆಯಂತ ಯಾವುದೇ ವಿಚಾರಗಳು ಚರ್ಚೆಯಾಗಿಲ್ಲ ಅನ್ನೋದು ಗೊತ್ತಾಗಿದೆ. ರಾಷ್ಟ್ರ ರಾಜಕಾರಣದ ಬಗ್ಗೆ ಸಿಎಂ ಡಿನ್ನರ್ ಸಭೆಯಲ್ಲಿ ಮಾತುಕತೆ. ಸಿಎಂ ಔತಣಕೂಟದಲ್ಲಿ ಚರ್ಚೆಯಾಗಿಲ್ಲ ಸಂಪುಟ ಪುನಾರಚನೆ ವಿಚಾರ. ಸಚಿವರಿಗೆ ಔತಣಕೂಟ ಅಂದ್ರೆ ಬೇರೆದ್ದೇ ಮೈಲೇಜ್ ಪಡೆದುಕೊಳ್ಳುತ್ತೆ. ಅಂಥದ್ರಲ್ಲಿ ಸಿಎಂ ಡಿನ್ನರ್ ಮೀಟಿಂಗ್ ಅಂದ್ರೆ ಕೇಳಬೇಕಾ? ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ನಿನ್ನೆಯ ಸಭೆಗೆ ಸಚಿವರಾದ ಜಮೀರ್ ಅಹಮದ್, ಬೋಸರಾಜು, ಸತೀಶ್ ಜಾರಕಿಹೊಳಿ, ಲಕ್ಷ್ಮಿ ಹೆಬ್ಬಾಳ್ಕರ್, ಮಂಕಾಳ ವೈದ್ಯ ಅನುಮತಿ ಪಡೆದು ಗೈರಾಗಿದ್ರು. ಇನ್ನು ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಔತಣಕೂಟದಿಂದ ಅಂತರ ಕಾಯ್ದುಕೊಂಡಿದ್ರು. ಇವರನ್ನ ಹೊರತುಪಡಿಸಿ ಬಾಕಿ ಎಲ್ಲಾ ಸಚಿವರುಗಳು CM Siddaramaiah ಆಯೋಜಿಸಿದ್ದ ವೆಜ್ ಅಂಡ್ ನಾನ್ ವೆಜ್ ಊಟವನ್ನ ಸವಿದಿದ್ದಾರೆ. ಇನ್ನು DCM DK Shivakumar, Parameshwar, KJ George ಸೇರಿ ಕೆಲ ಹಿರಿಯ ನಾಯಕರೆಲ್ಲ ಬೇಗ ತೆರಳಿದ್ದಾರೆ.
ಸಚಿವರ ಜೊತೆ ಸಿಎಂ ಪ್ರತ್ಯೇಕ ಮಾತುಕತೆ. ಬಿಹಾರ ವಿಧಾನಸಭಾ ಚುನಾವಣೆ ತಂತ್ರಗಾರಿಕೆ ಬಗ್ಗೆ ಚರ್ಚೆ. ಡಿನ್ನರ್ ಮೀಟಿಂಗ್ನಲ್ಲಿ ಸಚಿವರ ಜೊತೆ ಸಿಎಂ ಪ್ರತ್ಯೇಕ ಮಾತುಕತೆ ನಡೆಸಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆ ತಂತ್ರಗಾರಿಕೆ ಬಗ್ಗೆ ಚರ್ಚಿಸಿದ್ದಾರೆ. ಎಲ್ಲಾ ಸಚಿವರ ಜೊತೆ ಖಾಸಗಿಯಾಗಿ CM Siddaramaiah ಮಾತನಾಡಿದ್ದಾರೆ. ಪ್ರತ್ಯೇಕ ಕೊಠಡಿಯಲ್ಲಿ ಸಂಪುಟ ಸಹೋದ್ಯೋಗಿಗಳ ಜೊತೆ ಸಿಎಂ ಚರ್ಚಿಸಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವಿನ ತಂತ್ರಗಾರಿಕೆ ಬಗ್ಗೆ ಮಾತುಕತೆ ನಡೆಸಲಾಗಿದೆ. ಕರ್ನಾಟಕದಿಂದ ಬಿಹಾರ ಚುನಾವಣೆ ಜವಾಬ್ದಾರಿ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲಾಗಿದೆ. ಇದರ ಜೊತೆಗೆ ಕ್ಷೇತ್ರವಾರು ಬಿಡುಗಡೆಯಾಗಿರುವ ತಲಾ 50 ಕೋಟಿ ರೂಪಾಯಿ ಅನುದಾನ ಸಮರ್ಪಕ ಬಳಕೆ ಬಗ್ಗೆನೂ ಸಚಿವರ ಜೊತೆ ಸಿಎಂ ಚರ್ಚಿಸಿದ್ದಾರೆ ಎನ್ನಲಾಗಿದೆ. ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿ ಎಂದ ರಾಮಲಿಂಗಾರೆಡ್ಡಿ. ಸಿಎಂ ಡಿನ್ನರ್ ಮೀಟಿಂಗ್ ಬಳಿಕ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, 5 ಪಾಲಿಕೆ ಚುನಾವಣೆ ಇದೆ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಬಗ್ಗೆ ಚರ್ಚೆಯಾಗಿದೆ. ಸಚಿವರ ಮೌಲ್ಯಮಾಪನ, ಸಂಪುಟ ಪುನಾರಚನೆ ಬಗ್ಗೆ ಚರ್ಚೆಯಾಗಿಲ್ಲ. ನವೆಂಬರ್ ಕ್ರಾಂತಿಯಲ್ಲ ಭ್ರಾಂತಿ ಅಂತ ಹೇಳಿದ್ರು.
5 ಮಹಾನಗರ ಪಾಲಿಕೆಗಳ ಚುನಾವಣೆ ಆಗ್ತಾ ಇದೆ. ಮತ್ತು ಗ್ರಾಮಾಂತರ ಪ್ರದೇಶದವ್ರಿಗೆ ZPTP ಬರ್ತಾ ಇದೆಯಲ್ಲ, ಯಾವ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ, ಭ್ರಾಂತಿ ಅಷ್ಟೇ.
ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯಿಸಿ, ಸಚಿವರ ಕರೆಸಿ ವೈಯಕ್ತಿಕ ಅಭಿಪ್ರಾಯ ತೆಗೆದುಕೊಂಡಿದ್ದಾರೆ. ನನಗೆ ಇಲಾಖೆ ವಿಚಾರವಾಗಿ ಮಾತನಾಡಿದ್ರು. ಸಚಿವ ಸಂಪುಟದ ಚರ್ಚೆ ಸಿಎಂ ಡಿಸಿಎಂಗೆ ಬಿಟ್ಟಿದ್ದು, ಕ್ಯಾಶುವಲ್ ಡಿನ್ನರ್ ಮೀಟಿಂಗ್ ಅಂತ ಹೇಳಿದ್ರು.
ಸೊ ವೈಯಕ್ತಿಕ ಅಭಿಪ್ರಾಯಗಳನ್ನ ತಗೊಂಡು ಕಳಿಸಿರ್ತಕ್ಕಂಥದ್ದು, ಜನರಲ್ ಮೀಟಿಂಗ್ ಮಾಡಿ ಕಳಿಸಿರ್ತಕ್ಕಂಥದ್ದು. ನನಗೆ ಮಾತಾಡಿರ್ತಕ್ಕಂಥ ಇಲಾಖೆ ವಿಚಾರಗಳು. ಸೊ ಒಬ್ಬೊಬ್ಬರಿಗೆ ಒಂದೊಂದು ಜನರಲ್ ಕರೆಸಿ ಮಾತಾಡಿ at a time, rather than having a private meeting, we had a casual dinner.
ಸಂಪುಟ ಪುನರ್ರಚನೆ ಚರ್ಚೆಯಲ್ಲಿದೆ ಸರ್, ಅದು.
ಅದು CMಗೆ, DCMಗೆ, ಆಮೇಲೆ ನಮ್ಮ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು.
ಇನ್ನು ಸಚಿವ ಚೆಲುವರಾಯಸ್ವಾಮಿ, ಫಿಲಿಪೈನ್ಸ್ಗೆ ಹೋಗ್ತಿದ್ದೀನಿ, ಇಲಾಖೆ ಕಾರ್ಯಕ್ರಮ ಇದೆ, ಹೀಗಾಗಿ ಪರ್ಮಿಷನ್ ಪಡೆದು ಬಂದಿದ್ದೀನಿ, ಸತ್ಯವಾಗಿ ಹೇಳ್ತಿದ್ದೀನಿ, ಏನೂ ಚರ್ಚೆ ಇಲ್ಲ ಅಂತಂದ್ರು.
ನನಗೆ ಇಲಾಖೆದು ಮಂಡ್ಯ ಯೂನಿವರ್ಸಿಟಿ ವಿಚಾರದಲ್ಲಿ ಫಿಲಿಪೈನ್ಸ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಅನುಮತಿ ಪಡೆದು ಹೋಗ್ತಾ ಇದ್ದೀನಿ. ನೋಡಪ್ಪ, ಸತ್ಯ ಹೇಳ್ತೀನಿ, ಏನೂ ಇಲ್ಲ.
ಹಿರಿಯ ನಾಯಕರ ಅನುಪಸ್ಥಿತಿಯಲ್ಲಿ ಸಂಪುಟ ರಚನೆ ಬಗ್ಗೆ ಸಹಜವಾಗಿ ಮಾತನಾಡಲ್ಲ. ತಾಂತ್ರಿಕವಾಗಿ ಕೆಲವು ಅಂಶಗಳನ್ನು ಗಮನಿಸೋದಾದ್ರೆ, ಬಿಹಾರ್ ಚುನಾವಣೆ ನವೆಂಬರ್ 14ಕ್ಕೆ ಮುಗಿಯಲಿದೆ. ಹೀಗಿದ್ದಾಗ ಸದ್ಯ ಮುಂದಿನ ತಿಂಗಳವರೆಗೂ ಯಾವುದೇ ಬೆಳವಣಿಗೆ ಆಗಲ್ಲ. ಒಂದು ವೇಳೆ ಬಿಹಾರದಲ್ಲಿ ಕಾಂಗ್ರೆಸ್ ಮೈತ್ರಿಕೂಟ ಗೆದ್ರೆ ಅಲ್ಲಿನ ಸರ್ಕಾರದ ರಚನೆ, ಮಂತ್ರಿಮಂಡಲ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಒಂದು ವೇಳೆ ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೈತ್ರಿಕೂಟ ಸೋತ್ರೆ, ಸೋಲಿನ ಸಂದರ್ಭದಲ್ಲಿ ಹೈಕಮಾಂಡ್ ಬಳಿ ಕರ್ನಾಟಕದ ನಾಯಕರು ಸಹಜವಾಗಿ ಸಂಪುಟ ಪುನಾರಚನೆ ಬಗ್ಗೆ ಚರ್ಚಿಸೋ ಸಾಧ್ಯತೆ ಕಡಿಮೆ. ಹೀಗಾಗಿ ಡಿಸೆಂಬರ್ 2ನೇ ವಾರದವರೆಗೂ ಯಾವುದೇ ಚರ್ಚೆ ಆಗಲ್ಲ. ಡಿಸೆಂಬರ್ ಮಧ್ಯಭಾಗದಲ್ಲಿ ಬೆಳಗಾವಿ ಅಧಿವೇಶನ ಆರಂಭವಾದ್ರೆ ಹೊಸ ಸಚಿವರು ಕಲಾಪಕ್ಕೆ ಹೇಗೆ ಸಿದ್ಧರಾಗ್ತಾರೆ ಅಂತ ಗೊತ್ತಾಗಲ್ಲ. ಹೀಗಾಗಿ ಡಿಸೆಂಬರ್ ತಿಂಗಳಲ್ಲೂ ಸಂಪುಟ ಪುನಾರಚನೆ ತೀರಾ ಕಡಿಮೆ ಎನ್ನಲಾಗ್ತಿದೆ.
ಒಟ್ಟಾರೆ ತೀವ್ರ ಸಂಚಲನ ಮೂಡಿಸಿದ್ದ ಸಿಎಂ ಡಿನ್ನರ್ ಮೀಟಿಂಗ್ನಲ್ಲಿ ಸಚಿವ ಸಂಪುಟ ಪುನಾರಚನೆ ಬಗ್ಗೆ ಯಾವುದೇ ಚರ್ಚೆಯಾಗಿಲ್ಲ. ಕೆಲ ಸಚಿವರು ಬಂದ ಪುಟ್ಟ ಹೋದ ಪುಟ್ಟ ಎಂಬಂತೆ ಸಭೆಯಲ್ಲಿ ಭಾಗಿಯಾಗಿದ್ರು. ಖಾಸಗಿ ಕಾರ್ಯಕ್ರಮ ಇರೋ ಕಾರಣ ಕೆಲ ಸಚಿವರು ಸಿಎಂಗೆ ಮುಖ ತೋರಿಸೋದಕ್ಕೆ ಸೀಮಿತವಾದ್ರು. ಇನ್ ಕೆಲವರು ವಿದೇಶ ಪ್ರವಾಸ ಅಂತ ಹೇಳಿ ಬಂದು ಹೋದ್ರು. ರಾಷ್ಟ್ರೀಯ ಒಬಿಸಿ ಸಲಹಾ ಮಂಡಳಿ ಅಧ್ಯಕ್ಷರು ಆದ CM Siddaramaiah ಔತಣಕೂಟದ ಮೂಲಕ ರಾಷ್ಟ್ರ ರಾಜಕಾರಣದ ಬಗ್ಗೆ ಡಿನ್ನರ್ ಸಭೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಸದ್ಯದ ಮಟ್ಟಿಗೆ ಸಂಪುಟ ಸರ್ಜರಿ ದೂರದ ಮಾತು ಎನ್ನಲಾಗ್ತಿದೆ. ಅನಿಲ್ ಕಲ್ಕೆರೆ, TV9, Bengaluru.